ಎಲ್ಲರಿಗೂ ಒಂದು ಖುಷಿಯಾದ ಹರ್ಬಲ್ ಹೇರ್ ಡೈನ ಬಳಸೋವಂಥವ್ರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸನ ಮಾಡುತ್ತೆ. ನಾವು ಹೇಳೋ ರೀತಿಯಲ್ಲಿ ನಾನು ಇವಾಗ ದುಡ್ಡು ಹಾಕಿರ್ತೀರಾ, ವಾಟ್ಸಪ್ಪಲ್ಲಿ ತುಂಬ ಜನ ಕಳಿಸಿದ್ದೀರಾ, ಶಾರ್ಟ್ ವೀಡಿಯೋಸಲ್ಲಿ ನಾನೇನು ಸುಳ್ಳು ಹೇಳಲ್ಲ. ಇವಾಗ ಹೇಳ್ತೀನಲ್ಲ, ಈ ಒಂದು ಪದಾರ್ಥನ ನೀವು ಈ ಒಂದು ಹೇರ್.
ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channel ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಿಮಗೆಲ್ಲರಿಗೂ ಒಂದು ಖುಷಿಯಾದ ಹಾಗೆ ಒಂದು ಹೊಸ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹೊಸ ವಿಷಯ ಏನು ಅಂತ ಹೇಳೋದಾದರೆ, ನಮ್ಮ ಹರ್ಬಲ್ ಹೇರ್ ಡೈನ ಬಳಸೋವಂಥವ್ರಿಗೆ ಆಲ್ರೆಡಿ ಇವಾಗ ಒಂದು ತುಂಬ ಸರಿ ತೊಗೊಂಡಿದ್ದೀರಾ, ಅದರಲ್ಲಿ ಇವಾಗ ಒಂದು ತ್ರೀ ಫೋರ್ ಟೈಮ್ ನಾವು ಕಂಟಿನ್ಯೂಸ್ ಯೂಸ್ ಮಾಡಿದ್ವಿ ಅನ್ನೋರಿಗೆ ಇದಂತೂ ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸನ ಮಾಡುತ್ತೆ. ನಾನು ಇವಾಗ ಹೇಳೋ ಮೆಥಡಲ್ಲಿ ನೀವು ಹೇರ್ ಡೈನ ಬಳಸೋದ್ರಿಂದ. ಹಾಗೆಯೇ ನೀವೇನಾದರೂ ಕೆಮಿಕಲ್ ಹೇರ್ ಡೈ ಬಳಸ್ತಾ ಇದ್ದೀರಾ ಅನ್ನೋದಾದರೆ ನಿಮಗೆ ಫಸ್ಟ್ ಟೈಮಲ್ಲೇ ಇದು ನಿಮಗೆ ಒಳ್ಳೆ ರಿಸಲ್ಟನ್ನು ಖಂಡಿತ ಕೊಡಲ್ಲ. ಯಾಕಂದರೆ ನೀವು ಕೆಮಿಕಲ್ ಹೇರ್ ಡೈಗಳನ್ನು ಬಳಸ್ತಾ ಇದ್ದೀರಾ ಅಂದರೆ ಆ ಕೆಮಿಕಲ್ ರಿಮೂವ್ ಆದಮೇಲೆ ನಿಮಗೆ ಇದರಿಂದ ಒಳ್ಳೆ ರಿಸಲ್ಟ್ ಸಿಗೋದಕ್ಕೆ ಶುರು ಶುರುವಾಗುತ್ತೆ. ಆ ಥರ ಕೆಮಿಕಲ್ನ ಕೆಮಿಕಲ್ ಹೇರ್ ಡೈ ಕೂದಲಲ್ಲಿರೋದು ರಿಮೂವ್ ಆಗಬೇಕು ಅಂದರೆ ಇದನ್ನು ವಾರಕ್ಕೆ ಎರಡು ಸರಿ ಥರ ಒಂದು ಮೂರು ವಾರ ನೀವು ಅಪ್ಲೈ ಮಾಡಬೇಕಾಗತ್ತೆ. ಈಗ ನೀವು ಆಲ್ರೆಡಿ ಇದನ್ನು ಬಳಸ್ತಾ ಇದ್ದೀರಾ, ನಮ್ಮ ಹೇರ್ ಡೈನ ಬಳಸ್ತಾ ಇದ್ದೀರಾ ಅನ್ನೋರಿಗೆ ನಿಮ್ಗೆ ಖುಷಿಯಾಗುವಂಥ ವಿಚಾರನೇ ಏನಂದರೆ, ನೀವು ಈ ಹೇರ್ ಡೈನ ಬಳಸುವಾಗ ನಾನು ಇವಾಗ ಹೇಳೋ ರೀತಿಯಲ್ಲಿ, ನಾನು ಇವಾಗ ಹೇಳ್ತೀನಲ್ಲ, ಈ ಒಂದು ಪದಾರ್ಥನ ನೀವು ಈ ಒಂದು ಹೇರ್ ಡೈಗೆ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನಿಮ್ಮ ಕೂದಲಲ್ಲಿ ಲಾಂಗ್ ಟೈಮಲ್ಲಿ ನಿಮಗೆ ಕಲರ್ ಹಾಗೆ ಉಳ್ಕೊಳ್ಳುತ್ತೆ. ಅಲ್ಲದೇ ನಿಮಗೆ ಒನ್ ಅವರೆಲ್ಲ ನೀವು ಕಾಯೋ ಅವಶ್ಯಕತೆ ಇಲ್ಲ. ಅರ್ಧ ಗಂಟೆಗೆ ನಿಮಗೆ ಅರ್ಧ ಗಂಟೆಗೆ ನಿಮಗೆ ಡ್ರೈ ಮಾಡಿಕೊಂಡು ನೀವು ವಾಶ್ ಮಾಡ್ಕೋಬೋದು. ಹಾಗೆಯೇ ನಿಮಗೆ ಕಲರು ಲಾಂಗ್ ಟೈಮ್ ಉಳ್ಕೊಳ್ಳುತ್ತೆ. ಜೊತೆಗೆ ಈ ಭಾಗದಲ್ಲಿ ಹಾಗೆ ಈ ಭಾಗದಲ್ಲಿ ಬುಡದ ಹತ್ರ ನಮಗೆ ಸ್ವಲ್ಪ ಸ್ವಲ್ಪ ಹಾಗೆ ಉಳ್ಕೊಳ್ಳುತ್ತೆ, ಬ್ಲ್ಯಾಕ್ ಆಗಲ್ಲ ಅನ್ನೋ ಸಮಸ್ಯೆ ಕೂಡ ಇದು ಪರಿಹಾರ ಅಂತ ಹೇಳ್ಬೋದು. ನಾನು ಇವಾಗ ಏನು ಮೆಥಡನ್ನು ಹೇಳ್ತೀನಿ ಅದೇ ಮೆಥಡನ್ನು ಇವಾಗ ನಾನು ತೋರಿಸ್ತೀನಿ. ನಾನು ಯಾವ ರೀತಿ ನಾನು ಆ ಒಂದು ಹೇರ್ ಡೈನ ಕಲಿಸುವಾಗ ನೀವು ಯಾವ ರೀತಿ ಅದನ್ನು ಕಲಿಸ್ಬೇಕು ಅನ್ನೋದನ್ನು ಇವಾಗ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ನೀವು ಅದೇ ಟ್ರಿಕ್ಕನ್ನು ಬಳಸ್ಕೊಂಡು ನೀವು ಮಾಡ್ಕೋಬೋದು. ನಾನು ಹೇಳಿದಾಗೆ ಈ ಹೇರ್ ಡೈ ಜೊತೆಗೆ ಈ ಒಂದು ಆಯಿಲ್ ಇದೆಯಲ್ಲ, ನಮ್ಮ ಒಂದು S B S herbs oil ಏನಿದೆ, ಈ ಆಯಿಲನ್ನು ನೀವು ಇದನ್ನು ಎರಡು ಸ್ಪೂನಷ್ಟು ಪೌಡ್ರನ್ನು ನೀವು ಒಂದು ಬೌಲ್ಗೆ ಹಾಕ್ಕೊಂಡ್ರೆ ಅದಕ್ಕೆ ಅರ್ಧ ಸ್ಪೂನಷ್ಟು ಆಯಿಲನ್ನು ಹಾಕೋಬೇಕಿತ್ತು ಹಾಕೋಬೇಕಾಗುತ್ತೆ. ಈ ಆಯಿಲ್ ಏನು ಅಂದರೆ ನಿಮಗೆ ಕೂದಲಲ್ಲಿ ಡೈ ಉಳ್ಕೊಳ್ಳೋದಕ್ಕೆ, ಲಾಂಗ್ ಟೈಮ್ ಉಳ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ, ಕೂದಲು ಚೆನ್ನಾಗಿ ಗ್ರೋ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಡ್ಯಾಂಡ್ರಫ್ ಇದ್ದರೆ ರಿಮೂವ್ ಮಾಡುತ್ತೆ, ಕೂದಲು ತುಂಬಾ ಚೆನ್ನಾಗಿ ಸೊಂಪಾಗಿ ಕೂಡ ಬೆಳೆಯುತ್ತೆ. ಕೂದಲು ಯಾವುದೇ ಕಾರಣಕ್ಕೂ ಉದ್ರಲ್ಲ. ಕೂದಲು ಉದುರ್ತಾ ಇದ್ದರೆ ಖಂಡಿತವಾಗ್ಲೂ ಇದನ್ನು ನೀವು ಒಂದು ಬಾಟ್ಲ್ ಮುಗಿಸೋ ಅಷ್ಟರಲ್ಲಿ ನಿಮ್ಗೆ ಖಂಡಿತ ನಿಮ್ಮ ಕೂದಲು ಉದುರೋದು ಹಂಡ್ರೆಡ್ ಪರ್ಸೆಂಟು ಸ್ಟಾಪ್ ಆಗುತ್ತೆ. ಅಲ್ಲದೆ ಹೊಸ ಕೂದಲು ಹುಟ್ಟೋದು ಕೂಡ ಇದು ತುಂಬ ಹೆಲ್ಪ್ ಮಾಡುತ್ತೆ. ಅಷ್ಟು ಒಳ್ಳೆ ರೀತಿಯಲ್ಲಿ ಈ ಒಂದು ನಮ್ಮ ಒಂದು ಹೇರ್ ಗ್ರೋತ್ ಆಯಿಲ್ ಏನಿದೆ ಅದು ಹೆಲ್ಪ್ ಮಾಡುತ್ತೆ. ನಾವು ಹೇರ್ ಡೈಗೆ ಏನೇನೆಲ್ಲ ಪದಾರ್ಥಗಳನ್ನು ಹಾಕಿದ್ವಿ ಅದರಲ್ಲಿ ಸುಮಾರು ಹರ್ಬ್ಸ್ಗಳು ಹಾಗೆ ಸುಮಾರು ಹೂಗಳನ್ನು ಈ ಒಂದು ಹೇರ್ ಗ್ರೋತ್ ಆಯಿಲ್ ಕೂಡ ನಾವು ಬಳಸಿರೋದ್ರಿಂದ ನಿಮಗೆ ಇದರಿಂದ ತುಂಬ ಒಳ್ಳೆ ಬೆನಿಫಿಟ್ಸು ಸಿಗುತ್ತೆ. ನಾವು ಈ ಆಯಿಲ್ ಜೊತೆಗೆ, ಈ ಒಂದು ಹೇರ್ ಡೈ ಜೊತೆಗೆ ಈ ಆಯಿಲನ್ನು ಸ್ವಲ್ಪ ಪ್ರಮಾಣದಲ್ಲಿ, ಅಂದರೆ ಎರಡು ಸ್ಪೂನಷ್ಟು ನೀವು ಆ ಪೌಡ್ರನ್ನ ತೊಗೊಂಡ್ರೆ ಅರ್ಧ ಸ್ಪೂನಷ್ಟು ಮಾತ್ರ ಆಯಿಲ್ ಹಾಕೋಬೇಕು. ನೀವು ತುಂಬ ಜಾಸ್ತಿ ಆಯಿಲ್ ಹಾಕೋಬಾರ್ದು. ಒಂದು ಅರ್ಧ ಸ್ಪೂನಷ್ಟು ಮಾತ್ರ ಆಯಿಲನ್ನು ಹಾಕಿ ಅದಕ್ಕೆ ಉಗುರು ಬೆಚ್ಚಗಿರೋ ನೀರನ್ನು ಹಾಕಿ ನಾನು ವೀಡಿಯೋದಲ್ಲಿ ಹೇಗೆ ತೋರಿಸಿದ್ದೀನಿ ಹಾಗೆ ನೀವು ಕಲಸಿ ಅದನ್ನು ನಿಮ್ಮ ಕೂದಲಿಗೆ ಅಪ್ಲೈ ಮಾಡಿಕೊಂಡು ನೀವು ಅರ್ಧ ಗಂಟೆ ಮಾತ್ರ ಅದನ್ನು ಬಿಟ್ಟು ಅರ್ಧ ಗಂಟೆ ನಂತರ ನೀವು ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡ್ಕೊಳ್ಳಿ. ಅಂದರೆ ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ಶಾಂಪು ಏನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆಯೇ ನೀವು ವಾಶ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಸಡನ್ನಾಗಿ ಯಾವುದೋ ಫಂಕ್ಷನ್ ಇದೆ, ನಾವು ಹೋಗಲೇಬೇಕು, ನಾವು ಇವಾಗಲೇ ವಾಶ್ ಮಾಡ್ಕೋತೀವಿ ಶಾಂಪು ಹಾಕಿ ಅಂದರೆ ಖಂಡಿತವಾಗ್ಲೂ ನೀವು ಶಾಂಪೂನು ಕೂಡ ಬಳಸ್ಬೋದು. ಆ ಶಾಂಪು ಕೂಡ ಹಂಡ್ರೆಡ್ ಪರ್ಸೆಂಟು ಕೆಮಿಕಲ್ ಫ್ರೀ ಇರಬೇಕು. ಹಾಗಿದ್ರೇ ನಿಮಗೆ ಅದು ರಿಸಲ್ಟ್ ಕೊಡುತ್ತೆ. ಆದರೂ ಪ್ರಾಡಕ್ಟ್ಗಳು ಏನಿದೆ, ಹೇರ್ ಡೈ ಆಗ್ಬೋದು, ಹಾಗೆ ಶಾಂಪು ಆಗ್ಬೋದು, ಹಾಗೆ ನಮ್ಮ ಹೇರ್ ಗ್ರೋತ್ ಆಯಿಲ್ ಆಗ್ಬೋದು, ಮೂರು ಪ್ರಾಡಕ್ಟ್ಗಳನ್ನು ಒಟ್ಟಿಗೆ ತೊಗೊಂಡವ್ರಿಗೆ ಡೆಲಿವರಿ ಚಾರ್ಜ್ ಕೂಡ ಫ್ರೀ ಬಿಡ್ತಾ ಇದ್ದೀವಿ. ಇವಾಗ ಈ ಒಂದು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ಲಾಗಿ ಈ ಒಂದು ಮೂರು ಪ್ರಾಡಕ್ಟ್ಗಳನ್ನು ಒಟ್ಟಿಗೆ ತೊಗೊಂಡ್ರೆ, ಮೂರನ್ನು ಒಟ್ಟಿಗೆ ತೊಗೋಬೇಕು ಅಂಥವ್ರಿಗೆ ನಾವು ಡೆಲಿವರಿ ಚಾರ್ಜನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಯಾಕಂದರೆ ಇದ್ರ ಮೂರು ಮೂರನ್ನು ಬಳಸೋದ್ರಿಂದ ನಿಮ್ಮ ಕೂದಲು ತುಂಬ ಕಪ್ಪಾಗಿ ತುಂಬ ಚೆನ್ನಾಗಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ಡೆಲಿವರಿ ಚಾರ್ಜನ್ನು ಬಿಡಬೇಕು, ಡೆಲಿವರಿ ಚಾರ್ಜನ್ನು ಫ್ರೀಯಾಗಿ ಕೊಡಬೇಕು ಅಂತ ಅಂದ್ಕೊಂಡು ಈ ಒಂದು ಕೆಲಸನ ಮಾಡ್ತಿದ್ದೀವಿ. ನಿಮಗೇನಾದರೂ ಈ ಪ್ರಾಡಕ್ಟ್ಗಳು ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ಬುಕ್ ಮಾಡಿ ನೀವು ತರಿಸ್ಕೋಬೋದು. ಇದರಲ್ಲಿ ಯಾವುದಾದ್ರೂ ಒಂದು ಪ್ರಾಡಕ್ಟ್ ಬುಕ್ ಮಾಡ್ತೀವಿ ನಮಗೆ ಕೊಡಿ ಮೇಡಮ್ ಅಂತೆಲ್ಲ ಕೇಳಿಬಿಡಿ. ನಾನು ಎಲ್ಲದಕ್ಕೂ ಫ್ರೀ ಕೊಡೋಕ್ಕಾಗಲ್ಲ, ಡೆಲಿವರಿ ಚಾರ್ಜ್ನ ಫ್ರೀ ಕೊಡೋದಕ್ಕಾಗಲ್ಲ. ಮೂರನ್ನು ನೀವು ಒಟ್ಟಿಗೆ ತೊಗೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಡೆಲಿವರಿ ಚಾರ್ಜ್ ಫ್ರೀ ಸಿಗುತ್ತೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ, ಯಾಕೆ ಮೇಡಮ್ ನೀವು ವೀಡಿಯೋಸ್ನ ಹಾಕ್ತಾಯಿಲ್ಲ, ಯಾಕೆ ನೀವು ವೀಡಿಯೋಸ್ ಎಷ್ಟೊಂದು ವೀಡಿಯೋಸ್ ಹಾಕ್ತಿದ್ರಿ ಮೊದಲು, ಇವಾಗ ಯಾಕೆ ವೀಡಿಯೋಸ್ ಹಾಕ್ತಿಲ್ಲ ಅಂತೆಲ್ಲ ತುಂಬ ಜನ ಕೇಳ್ತಿದ್ರಿ. ಕೆಲವೊಂದು ಪರ್ಸ್ನಲ್ ಕೆಲಸಗಳಿದ್ದಿದ್ದರಿಂದ ನನಗೆ ಅದ್ರ ಜೊತೆಗೆ ಈ ಒಂದು ಆರ್ಡರ್ಸ್ಗಳನ್ನ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ತುಂಬ ಜನ ನನ್ನನ್ನು ನಂಬಿ ದುಡ್ಡು ಹಾಕಿರ್ತೀರ, ಅದ್ರದ್ದು ನಾನು ಅವ್ರುಗಳಿಗೆ ಸರಿಯಾದ ಸಮಯಕ್ಕೆ ಪ್ರಾಡಕ್ಟ್ಗಳನ್ನ ತಲುಪಿಸ್ಬೇಕಾಗಿರುತ್ತೆ. ಅಂಥ ಒಂದು ಕೆಲಸದಲ್ಲಿ ನಾನು ಬ್ಯುಸಿ ಇದ್ದಿದ್ದರಿಂದ ನಾನು ವೀಡಿಯೋಸ್ಗಳನ್ನ ಮಾಡೋದಕ್ಕಾಗ್ತಿರ್ಲಿಲ್ಲ. ಹಾಗೆಯೇ ತುಂಬ ಜನ ಕಾಮೆಂಟ್ ಅಂದರೆ ಒಳ್ಳೆಯದು ಕಾಮೆಂಟ್ ಜೊತೆಗೆ ಬ್ಯಾಡ್ ಕಮೆಂಟ್ ಕೂಡ ಇರುತ್ತೆ ಅಲ್ವಾ, ವಾಟ್ಸಪ್ಪಲ್ಲಿ ತುಂಬ ಜನ ಕಳಿಸಿದ್ದೀರಾ. ಏನು ಅಂದರೆ ನಿಜವಾಗ್ಲೂ ನಿಮ್ಮ ಹತ್ರ ಇಷ್ಟೊಂದು ಹೇರ್ ಡೈ ತೊಗೋತಾರಾ ಜನ, ಪ್ರೂಫ್ ತೋರಿಸಿ ಅಂತ ಎಲ್ಲ ಕೇಳಿದ್ದೀರಾ. ಶಾರ್ಟ್ ವೀಡಿಯೋಸ್ ಹಾಕ್ತೀನಿ ನೋಡಿ. ಶಾರ್ಟ್ ವೀಡಿಯೋಸಲ್ಲಿ ನಾನೇನು ಸುಳ್ಳು ಹೇಳಲ್ಲ, ಎಲ್ಲನೂ ನೇರವಾಗೇ ಇರುತ್ತೆ. ನೀವು ಶಾರ್ಟ್ ವೀಡಿಯೋಸಲ್ಲಿ ಶಾರ್ಟ್ ವೀಡಿಯೋಸ್ನ ನನ್ನ ಚಾನಲನ್ನು ನೀವು ನೋಡ್ತಾ ಹೋಗಿ, ಶಾರ್ಟ್ ವೀಡಿಯೋಸಲ್ಲಿ ಪ್ರೂಫ್ ಸಮೇತ ನಿಮಗೆ ತೋರಿಸ್ತೀನಿ. ಕೆಲವೊಂದನ್ನು ತೋರಿಸೋದಕ್ಕೆ ತೋರಿಸಬಹುದು ಅನ್ನುವಂಥ ಒಂದು ವೀಡಿಯೋಸ್ಗಳನ್ನು
ನನ್ನ ನಮ್ಮ ಹತ್ರ ಯಾವ ರೀತಿ ತೊಗೊಂಡಿದ್ದಾರೆ ಜನ ಅನ್ನೋದನ್ನು ಅದನ್ನೆಲ್ಲವನ್ನು ಎಷ್ಟು ಸಾಧ್ಯವೋ ಅಷ್ಟು ತೋರಿಸೋದಕ್ಕೆ, ವೀಡಿಯೋಸ್ನ ತೋರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಮತ್ತೊಂದು ಹೊಸ ವಿಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.